ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮ್ಮೆಲ್ಲರನ್ನೂ ಕೂಡ ಪೋಷಿಸುವಂತಹ ಪ್ರಕೃತಿ ಮನುಷ್ಯನ ದುರಾಸೆಗೆ ನಲುಗಿ ಹೋಗಿದೆ. ಮನುಷ್ಯನ ಆಕ್ರಮಣವನ್ನ ಸಹಿಸಿಕೊಳ್ಳುವಷ್ಟು ದಿನಗಳ ಕಾಲ ಸಹಿಸಿಕೊಂಡು ಇದೀಗ ಆ ಮನುಷ್ಯನ ವಿರುದ್ಧವೇ ಪ್ರಕೃತಿ ತಿರುಗಿ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಕಾರಣ, ಸಾಲು ಸಾಲು ಪ್ರಾಕೃತಿಕ ದುರಂತಗಳಿಗೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗ್ತಾ ಇದ್ದೇವೆ. ಹೀಗೆ ಮನುಷ್ಯನ ಈ ದುರಾಸೆ ಮುಂದುವರೆದರೆ ಮುಂದೊಂದು ದಿನ ಈ ಜಗತ್ತೇ ಸರ್ವನಾಶ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಪ್ರಕೃತಿ ಮತ್ತೆ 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 ಮನುಷ್ಯನಿಗೆ ಆ ಸುಳಿವನ್ನ ನೀಡ್ತಾ ಇದೆ. ಆದ್ರೆ ಮನುಷ್ಯ ಮಾತ್ರ ಎಚ್ಚೆತ್ತುಕೊಳ್ತಾನೆ ಇಲ್ಲ. ಈ ಮಾತನ್ನ ಈಗ ಪ್ರಸ್ತಾಪ ಮಾಡೋದಕ್ಕೆ ಕಾರಣ, ಒಂದು ಕಡೆಯಿಂದ ಈ ಸೌದಿ ಅರೇಬಿಯಾದ ಪ್ರವಾಹ ಪರಿಸ್ಥಿತಿಯನ್ನು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಸೌದಿ ಅರೇಬಿಯಾ ಅಂದಾಗ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಮರುಭೂಮಿ ಪ್ರದೇಶ, ಅಲ್ಲಿ ಮಳೆಯೇ ಅಪರೂಪ, ಪ್ರವಾಹ ಅನ್ನೋದಂತೂ ಆ ಜನ ನೋಡಿದ್ದಂತೂ ತೀರಾ ತೀರಾ ಅಪರೂಪ. ಆದ್ರೆ ಇದೀಗ ಸೌದಿ ಅರೇಬಿಯಾ ಭಾಗದಲ್ಲಿ ಮತ್ತೆ ಮತ್ತೆ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಸದ್ಯ ಮೆಕ್ಕಾ ಮತ್ತು ಮದೀನದ ಪ್ರವಾಹವನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಅಲ್ಲಿ ಯಾವ ಪರಿಯಾದಂತ ನಷ್ಟ ಆಗಿದೆ, ಯಾವ ಪರಿಯಾಗಿ ಜನ ಒದ್ದಾಡ್ತಿದ್ದಾರೆ, ಅದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದೀವಿ. ಅದು ಒಂದು ಕಡೆಯಿಂದ ಆದ್ರೆ, ಸದ್ಯ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗ್ತಾ ಇರೋದು ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವಂತಹ ಅಮೇರಿಕ ಕಾಡ್ಗಿಚ್ಚಿಗೆ ನಲುಗಿ ಹೋಗಿದೆ. ಯಾವ ಪರಿಯಾಗಿ ನಲುಗಿ ಹೋಗಿದೆ ಅಂದ್ರೆ ಅದನ್ನ ಒಂದಷ್ಟು ಅವಧಿಯಲ್ಲಿ ಎಕ್ಸ್ಪ್ಲೇನ್ ಮಾಡೋದು ಕೂಡ ಕಷ್ಟ ಆಗಿಬಿಡುತ್ತೆ. ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ನಗರ ಕಾಡ್ಗಿಚ್ಚಿನಿಂದಾಗಿ ಹೊತ್ತು ಉರಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಂಧುಗಳೇ, ಕಾಡ್ಗಿಚ್ಚು ಅಂದಾಗ ನಾವೆಲ್ಲರೂ ಕೂಡ ಕಾಡಲ್ಲಿ ಬೆಂಕಿ ವ್ಯಾಪಿಸಿಕೊಳ್ಳೋದನ್ನ ಗಮನಿಸಿದ್ದೇವೆ. ಕಾಡು ಸರ್ವನಾಶ ಆಗ್ತಾ ಇತ್ತು, ಪ್ರಾಣಿಗಳೆಲ್ಲವೂ ಕೂಡ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಕಾಡಿನ ಸಮೀಪದಲ್ಲಿ ಯಾರು ಮನೆ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗ್ತಾ ಇತ್ತು. ಇಂತಹ ಉದಾಹರಣೆಯನ್ನ ಹಿಂದೆ ಸಾಕಷ್ಟು ನಮ್ಮ ಭಾಗದಲ್ಲೇ ನಾವು ನೋಡಿದ್ದೇವೆ. ಆದ್ರೆ ಇದೀಗ ಅಮೆರಿಕದಲ್ಲಿ ಕಾಡ್ಗಿಚ್ಚಿನಿಂದ ಇಡೀ ನಗರವೇ ಹಂತ ಹಂತವಾಗಿ ಸುಟ್ಟು ಭಸ್ಮ ಆಗ್ತಾ ಇದೆ. ಐಷಾರಾಮಿ ಮನೆಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿ ಹೋಗ್ತಾ ಇದೆ. ಜನ ಕೊಂಡುಕೊಂಡಂತಹ ಲಕ್ಸುರಿ ಕಾರೆಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿಬಿಟ್ಟಿದೆ. ಜನ ಪ್ರಾಣವನ್ನ ಉಳಿಸಿಕೊಳ್ಳೋದಕ್ಕೆ ಎದ್ನೋ ಬಿದ್ನೋ ಅಂತ ಓಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಡೀ ಜಗತ್ತಿನ ಇತಿಹಾಸದಲ್ಲಿಯೇ ಸದ್ಯಕ್ಕೆ ಅತಿ ದೊಡ್ಡ ಕಾಡ್ಗಿಚ್ಚು ಅಂತ ಇದು ಕರೆಸ್ಕೊಳ್ತಾ ಇದೆ. ಸದ್ಯ ಇಲ್ಲಿಯವರೆಗೆ ಹೆಚ್ಚು ಕಡಿಮೆ ಮೂವತ್ತು ಸಾವಿರ ಎಕರೆ ಪ್ರದೇಶ ಸುಟ್ಟು ಭಸ್ಮ ಆಗಿದೆ. ಒಂದು ಸಾವಿರಕ್ಕೂ ಅಧಿಕ ಕಟ್ಟಡಗಳೆಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿದೆ. ಒಂದೂವರೆ ಲಕ್ಷ ಮಂದಿ ಮನೆ ಮಠ ಎಲ್ಲವನ್ನೂ ಕೂಡ ಕಳ್ಕೊಂಡು ಸಂತ್ರಸ್ತರಾಗಿ ಬೀದಿಗೆ ಬಂದಿದ್ದಾರೆ. ಐವತ್ತು ಶತಕೋಟಿ ಡಾಲರ್ ಸಂಪತ್ತು, ಹೆಚ್ಚು ಕಡಿಮೆ ನಲವತ್ತ ಎರಡು ಸಾವಿರ ಕೋಟಿಯಷ್ಟು ನಷ್ಟ ಉಂಟಾಗಿದೆ. ಏನಾಗ್ತಿದೆ ಹಾಗಾದ್ರೆ ಅಮೆರಿಕದ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ನಲ್ಲಿ? ಒಂದಷ್ಟು ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ನಮ್ಮೆಲ್ಲರಿಗೂ ಕೂಡ ಪಾಠ ಆಗಲೇಬೇಕಾಗಿರುವಂತ ಇನ್ಸಿಡೆಂಟ್ ಅದು. ಇವತ್ತು ಅಮೆರಿಕ, ನಾಳೆ ನಮ್ಮ ಮನೆಯ ಬುಡಕ್ಕೂ ಕೂಡ ಬರೋದ್ರಲ್ಲಿ ಅಚ್ಚರಿ ಇಲ್ಲ. ಏನನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ ಭಾಗದಲ್ಲಿ ಚಳಿಗಾಲದ ಸಂದರ್ಭದಲ್ಲಿ ಒಂದು ಮಾರುತ ಕಾಣಿಸ್ಕೊಳ್ಳುತ್ತೆ, ಅಂದ್ರೆ ಬೆಂಕಿ ಗಾಳಿ ಕಾಣಿಸ್ಕೊಳ್ಳುತ್ತೆ. ಸಂತ ಅನ ಅಂತ ಗಾಳಿಗೆ ಕರೆಯಲಾಗುತ್ತೆ. ಆರಂಭದಲ್ಲಿ ತಂಪಾಗಿರುವಂತಹ ಗಾಳಿ ಕರಾವಳಿ ಪ್ರದೇಶಕ್ಕೆ ಬರ್ತಾ ಇದ್ದ ಹಾಗೆ ತುಂಬಾ ಬಿಸಿ ಆಗೋದಿಕ್ಕೆ ಶುರುವಾಗುತ್ತೆ. ಆ ಬಿಸಿ ಗಾಳಿ ಬೀಸುವಂತಹ ಸಂದರ್ಭದಲ್ಲಿ ಆಗಾಗ ಕಾಡ್ಗಿಚ್ಚು ಕಾಣಿಸ್ಕೊಳ್ತಾ ಇತ್ತು. ಹೊಸದೇನಲ್ಲ ಆ ಭಾಗದಲ್ಲಿ, ಯಾಕಂದ್ರೆ ಅಲ್ಲಿ ಕುರುಚಲು ಗುಡ್ಡಗಳಿದ್ದಾವೆ, ಸಣ್ಣ ಪುಟ್ಟ ಗಿಡ ಮರಗಳೆಲ್ಲವೂ ಕೂಡ ಇದ್ದಾವೆ. ಈ ಕಾರಣಕ್ಕಾಗಿ ಕಾಡ್ಗಿಚ್ಚು ಕಾಣಿಸ್ಕೊಳ್ತಾ ಇತ್ತು. ಒಂದು ಸ್ವಲ್ಪ ಮಟ್ಟಿಗೆ ಕಾಡು ನಷ್ಟ ಆಗ್ತಾ ಇತ್ತು, ಒಂದೆರಡು ಮನೆಗಳಿಗೆ ಹಾನಿ ಆಗ್ತಾ ಇತ್ತು ಪ್ರತಿ ವರ್ಷ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ. ಆದ್ರೆ ಈ ಬಾರಿ ಏನಾಗಿದೆ ಅಂದ್ರೆ, ಮೊನ್ನೆ ಮಂಗಳವಾರ ರಾತ್ರಿಯ ಸುಮಾರಿಗೆ ಸಣ್ಣದಾಗಿ ಕಾಡ್ಗಿಚ್ಚು ಕಾಣಿಸ್ಕೊಂಡಿತ್ತು. ಆರಂಭದಲ್ಲಿ ಹೆಚ್ಚಿನ ಆತಂಕ ಯಾರಿಗೂ ಕೂಡ ಇರಲಿಲ್ಲ. ಅದಕ್ಕೆ ಬೇಕಾದಂಥ ಮುಂಜಾಗ್ರತಾ ಕ್ರಮವನ್ನು ಕೂಡ ತೆಗೆದುಕೊಳ್ಳಲಾಗಿತ್ತು. ಗಾಳಿ ಹೆಚ್ಚಾಗಿ ಬೀಸೋದಿಕ್ಕೆ ಶುರುವಾದಾಗ ಈ ರೀತಿಯಾಗಿ ಬೆಂಕಿ ಕಾಣಿಸ್ಕೊಳ್ಳಬಹುದು ಅಂತ ಹೇಳಿ. ಆದ್ರೆ ಎಲ್ಲರ ನಿರೀಕ್ಷೆಗೂ ಮೀರಿ ಆ ಬೆಂಕಿಯ ವ್ಯಾಪ್ತಿ ಜಾಸ್ತಿ ಆಗೋದಿಕ್ಕೆ ಶುರುವಾಯಿತು. ಯಾವ ರೀತಿಯಾಗಿ ಅಂದ್ರೆ, ಲಾಸ್ ಏಂಜಲೀಸ್ನ ಒಂದು ಭಾಗದಲ್ಲಿ ಕಾಣಿಸ್ಕೊಂಡಂತಹ ಆ ಬೆಂಕಿ ಬರ್ತಾ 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 ಹೆಚ್ಚು ಕಡಿಮೆ ಆರೇಳು ದೊಡ್ಡ ದೊಡ್ಡ ಪ್ರದೇಶಗಳಿಗೆ ವ್ಯಾಪಿಸಿಕೊಳ್ಳೋದಿಕ್ಕೆ ಶುರುವಾಯಿತು. ಆರಂಭದಲ್ಲಿ ಸಣ್ಣ ಪುಟ್ಟ ಕುರುಚಲಿಗೆ ಬೆಂಕಿ ಕಾಣಿಸ್ಕೊಂಡಿತ್ತು. ಬರ್ತಾ ಬರ್ತಾ ನಗರ ಪ್ರದೇಶಕ್ಕೆ ಎಂಟ್ರಿ ಕೊಡ್ತು. ಒಂದು ಮನೆ ಆದ ನಂತರ ಇನ್ನೊಂದು ಮನೆ, ಮತ್ತೊಂದು ಮನೆ ಆದ ನಂತರ ಮಗದೊಂದು ಮನೆ ಅಂತ ಹೇಳಿ ಸಾಲು ಸಾಲು ಮನೆಗಳಿಗೆ ಬೆಂಕಿ ವ್ಯಾಪಿಸ್ಕೊಳ್ಳೋದಿಕ್ಕೆ ಶುರುವಾಯಿತು. ಕೊನೆಗೆ ಎಲ್ಲಿಗೆ ಎಂಟ್ರಿ ಕೊಟ್ಟಿದೆ ಅಂದ್ರೆ, ಈ ಹಾಲಿವುಡ್ ಸೆಲೆಬ್ರಿಟಿಗಳು ಹೆಚ್ಚಾಗಿ ವಾಸಿಸುವಂತ ಈ ಪೆಸಿಫಿಕ್ ಪ್ಯಾಲಿಸೈಡ್ಸ್ ಎನ್ನುವಂತ ಒಂದು ಪ್ರದೇಶ ಇದೆ. ಅದಕ್ಕೆ ಹಾಲಿವುಡ್ ಹಿಲ್ಸ್ ಅಂತಲೂ ಕೂಡ ಕರಿತೀವಿ. ಈ ಹಾಲಿವುಡ್ ಅಂದಾಗ ನಮಗೆ ಸಿನಿಮಾ ಇಂಡಸ್ಟ್ರಿ ನೆನಪಾಗುತ್ತೆ. ಬರೀ ಸಿನಿಮಾ ಇಂಡಸ್ಟ್ರಿ ಅಲ್ಲ ಅದು, ಹಾಲಿವುಡ್ ಬೆಟ್ಟ ಅಂತ ಒಂದು ಪ್ರದೇಶ ಇದೆ. ಮುಂಚೆಯಲ್ಲಿ ಭತ್ತ, ಗೋಧಿ, ಬಾರ್ಲಿ ಇಂಥದ್ದೆಲ್ಲವನ್ನೂ ಕೂಡ ಬೆಳೀತಾ ಇದ್ರು. ಆದ್ರೆ ಯಾವಾಗ ರಿಯಲ್ ಎಸ್ಟೇಟ್ ಎಂಥದ್ದೆಲ್ಲವೂ ಕೂಡ ಶುರುವಾಯಿತು, ಆಗ ಅಲ್ಲಿ ಮನೆ, ನಗರ ಎಲ್ಲವೂ ಕೂಡ ನಿರ್ಮಾಣ ಆಗೋದಿಕ್ಕೆ ಶುರುವಾಯಿತು. ಈಗಲೂ ಕೂಡ ಹಾಲಿವುಡ್ ಹಿಲ್ಸ್ ನಲ್ಲಿ ಕುರುಚಲು ಮರಗಿಡಗಳು ಅಂಥದ್ದೆಲ್ಲವೂ ಕೂಡ ಇದೆ. ಅದರ ನಡುವೆ ದೊಡ್ಡ ದೊಡ್ಡ ಶ್ರೀಮಂತರು, ಈ ಹಾಲಿವುಡ್ನ ಸೆಲೆಬ್ರಿಟಿಗಳೆಲ್ಲರೂ ಕೂಡ ಆ ಭಾಗದಲ್ಲಿ ಐಷಾರಾಮಿ ಮನೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಇದೀಗ ಆ ಹಾಲಿವುಡ್ ಹಿಲ್ಸ್ಗೆ ಬೆಂಕಿ ಹೊತ್ಕೊಂಡು ಬಿಟ್ಟಿದೆ ಅಥವಾ ಬೆಂಕಿ ಬಿದ್ದು ಬಿಟ್ಟಿದೆ. ಇದರ ಪರಿಣಾಮ ಇಡೀ ನಗರಕ್ಕೆ ನಗರವೇ ಸುಟ್ಟು ಭಸ್ಮ ಆಗೋದಿಕ್ಕೆ ಶುರುವಾಗಿದೆ. ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು ನೋಡಿ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ. ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಮಂದಿಯನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಲಾಗ್ತಿದೆ. ಎಷ್ಟೋ ಮಂದಿಗೆ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಿಲ್ಲದೆ ತಮ್ಮ ಕಾರಲ್ಲೇ ಓಡಾಡ್ತಿದ್ದಾರೆ, ಹಗಲು ರಾತ್ರಿ ಅನ್ನೋದೇ ರಸ್ತೆಗಳಲ್ಲಿ, ಅಂದ್ರೆ ಬೇರೆ ಕಡೆಗೆ ಹೋಗಿ ಅಲ್ಲಿ ಓಡಾಡ್ತಿದ್ದಾರೆ. ಇನ್ನೊಂದಷ್ಟು ಮಂದಿ ಮನೆ ಮಠ ಎಲ್ಲವನ್ನೂ ಕೂಡ ಕಳ್ಕೊಂಡು ಬೀದಿಗೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಜನರ ಪರಿಸ್ಥಿತಿ ಸದ್ಯ ಹೇಗಿದೆ ಗೊತ್ತಾ? ಅವ್ರು ಯಾರು ಕೂಡ ಬಡವರಲ್ಲ ಅಥವಾ ನಿರ್ಗತಿಕರಲ್ಲ, ಎಲ್ಲರೂ ಕೂಡ ಶ್ರೀಮಂತರೇ.
ಐಷಾರಾಮಿ ಮನೆಯನ್ನ ಕಟ್ಸ್ಕೊಂಡಂಥವ್ರು, ಐಷಾರಾಮಿ ಕಾರನ್ನ ಹೊಂದಂಥವ್ರು. ಯಾವಾಗ ಬೆಂಕಿ ಬೀಳೋದಿಕ್ಕೆ ಶುರುವಾಯ್ತೋ ಅವರೆಲ್ಲರೂ ಕೂಡ ಆ ಐಷಾರಾಮಿ ಮನೆ, ಐಷಾರಾಮಿ ಕಾರು ಎಲ್ಲವನ್ನೂ ಕೂಡ ಬಿಟ್ಟು ಓಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸದ್ಯ ಅವರ ಮನೆ, ಮನೆ ಒಳಗಡೆ ಇದ್ದಂಥ ವಸ್ತುಗಳು, ಹಾಗೆ ಅವರ ಲಕ್ಸುರಿ ಕಾರು ಎಲ್ಲವೂ ಕೂಡ ಹಂತ ಹಂತವಾಗಿ ಸುಟ್ಟು ಭಸ್ಮ ಆಗ್ತಾ ಇದೆ. ಹಾಲಿವುಡ್ನ ಸೆಲೆಬ್ರಿಟಿಗಳು, ದೊಡ್ಡ ದೊಡ್ಡ ನಟ ನಟಿಯರು ಅಂತ ಯಾರು ಕರ್ಸ್ಕೊಳ್ತಾ ಇದ್ರು, ಅವರೆಲ್ಲ ಬಹುತೇಕರಿಗೆ ಬಡವರ ಕಷ್ಟ ಹೇಗಿರುತ್ತಂತ ಗೊತ್ತಿರಲಿಲ್ಲ, ಅಥವಾ ಜನಸಾಮಾನ್ಯರ ಜೀವನ ಹೇಗಿರುತ್ತಂತನೂ ಕೂಡ ಗೊತ್ತಿರಲಿಲ್ಲ. ಆದ್ರೆ ಅವರ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಈಗ ಒಂದು ನೆಲೆ ಸಿಕ್ಕರೆ ಸಾಕಪ್ಪ ಅಂತ ಹೇಳಿ ತಮ್ಮ ಮನೆಯನ್ನ ಬಿಟ್ಟು ಎಸ್ಕೇಪ್ ಆಗುವಂತ ಪರಿಸ್ಥಿತಿ ಅಥವಾ ಓಡಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಸದ್ಯ ಲಾಸ್ ಏಂಜಲೀಸ್ ಭಾಗದಲ್ಲಿ ಇಂಥದ್ದೊಂದು ಪರಿಸ್ಥಿತಿ ಇದೆ. ಅಲ್ಲೀಗ ರಕ್ಷಣಾ ಕಾರ್ಯಾಚರಣೆಯನ್ನು ಆರಂಭಿಸಲಾಗಿದೆ. ಅದರ ದುರಂತ ಏನಪ್ಪಾ ಅಂದ್ರೆ, ಆ ಬೆಂಕಿಯನ್ನ ನಂದಿಸೋಕೆ ಇರುವಂತ ನೀರು ಕೂಡ ಸಾಕಾಗ್ತಿಲ್ಲ. ಸೇನಾ ಹೆಲಿಕಾಪ್ಟರ್ನ ಬಳಕೆ ಮಾಡ್ಕೊಳ್ಳಲಾಗಿದೆ. ಅಗ್ನಿಶಾಮಕ ವಾಹನಗಳೆಲ್ಲವೂ ಕೂಡ ಸಾಲು ಸಾಲಾಗಿ ಬಂದಿವೆ. ಆದ್ರೆ ವಾಹನಗಳು ಇವೆಲ್ಲವೂ ಕೂಡ ಇದೆ, ಹೆಲಿಕಾಪ್ಟರ್ದೇ, ಅಗ್ನಿಶಾಮಕ ವಾಹನ ಎಲ್ಲವೂ ಕೂಡ ಇದೆ. ಆದ್ರೆ ಬೆಂಕಿ ನಂದಿಸೋಕೆ ಅಪಾರ ಪ್ರಮಾಣದ ನೀರು ಬೇಕಲ್ಲ, ನೀರೇ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಸಮುದ್ರದಿಂದ ನೀರು ತಂದು ಬೆಂಕಿ ನಂದಿಸೋದಿಕ್ಕೆ ಪ್ರಯತ್ನವನ್ನ ಪಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಕಂಟ್ರೋಲ್ಗೆ ಸಿಗದಂತ ಪರಿಸ್ಥಿತಿ ಆ ಭಾಗದಲ್ಲಿ ಇದೆ. ಅಲ್ಲಿಗ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಲಾಗಿದೆ. ಇಡೀ ಜಗತ್ತು ಇದೀಗ ಈ ಘಟನೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಇವತ್ತು ವಿಶ್ವದ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವಂತಹ ಅಮೆರಿಕ, ಅಥವಾ ಬೇರೆ ಬೇರೆ ದೇಶಗಳಿಗೆ ಸಹಾಯ ಹಸ್ತವನ್ನ ಚಾಚುವಂತ ಅಮೆರಿಕ, ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಿಯ ರಾಜಕೀಯ ಹೇಗಿರಬೇಕು, ಇನ್ನೊಂದು ಮಗದೊಂದು ಅಲ್ಲೆಲ್ಲವನ್ನೂ ಕೂಡ ನಿರ್ಧರಿಸುವಂತ ಅಮೆರಿಕ ತನ್ನ ಪರಿಸ್ಥಿತಿಯನ್ನೇ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗದಂತ ಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಬೇರೆ ದೇಶಗಳ ಕತೆ ಏನು ಅಂತ ಪ್ರತಿಯೊಬ್ಬರು ಕೂಡ ಇದೀಗ ಬಿಟ್ಟ ಕಣ್ಣು ಬಿಟ್ಟ ರೀತಿಯಲ್ಲೇ ನೋಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲದಕ್ಕೂ ಕೂಡ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಬೆಂಕಿ ಕಾಣಿಸ್ಕೊಂಡಿರುವಂತಹ ಪ್ರದೇಶ ಎಲ್ಲವೂ ಕೂಡ ಒಂದು ಕಾಲದಲ್ಲಿ ಮರ ಗಿಡಗಳಿಂದ ಅಥವಾ ಅರಣ್ಯದಿಂದ ಆವೃತ ಆಗಿದ್ದಂಥ ಪ್ರದೇಶ. ಕೃಷಿ ಜಮೀನು ವ್ಯಾಪಕವಾಗಿತ್ತು. ಆ ಕೃಷಿ ಜಮೀನಲ್ಲಿ ಜನ ಕೃಷಿ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ರು. ಚಳಿಗಾಲದ ಸಂದರ್ಭದಲ್ಲಿ ಸಂತಾನ ಎನ್ನುವಂತ ಈ ಮಾರುತ ಅಥವಾ ಬೆಂಗ್ ಗಾಳಿ ಕಾಣಿಸ್ಕೊಳ್ತಾ ಇತ್ತು. ಗಾಳಿ ಕಾಣಿಸ್ಕೊಂಡ ಸಂದರ್ಭದಲ್ಲಿ ದೊಡ್ಡ ಮಟ್ಟಿಗಿನ ಅರಣ್ಯ ಪ್ರದೇಶ ಇದ್ದ ಕಾರಣಕ್ಕಾಗಿ, ಹೆಚ್ಚಿನ ನಗರ ಪ್ರದೇಶ ಇಲ್ಲದಂತ ಕಾರಣಕ್ಕಾಗಿ ಯಾವುದೇ ಹಾನಿಯೂ ಕೂಡ ಆಗ್ತಾ ಇರಲಿಲ್ಲ. ಯಾವಾಗ ರಿಯಲ್ ಎಸ್ಟೇಟ್ ಬರೋದಕ್ಕೆ ಶುರುವಾಯಿತು, ಯಾವಾಗ ಮನುಷ್ಯನ ದುರಾಸೆ ಜಾಸ್ತಿ ಆಗೋದಕ್ಕೆ ಶುರುವಾಯಿತು, ಅರಣ್ಯ ಪ್ರದೇಶ ಎಲ್ಲವೂ ಕೂಡ ನಾಶ ಆಯಿತು. ಆ ಅರಣ್ಯ ಪ್ರದೇಶದಲ್ಲಿ ದೊಡ್ಡ ದೊಡ್ಡ ಮನೆ, ಕಟ್ಟಡ, ಕ ಇವೆಲ್ಲವೂ ಕೂಡ ಬರೋದಕ್ಕೆ ಶುರುವಾಯಿತು. ಅವೆಲ್ಲವೂ ಕೂಡ ಬರ್ತಾ ಇದ್ದ ಹಾಗೆ ಈ ಬೆಂಕಿಯ ಮಾರುತದ ಫೋರ್ಸ್ ಕೂಡ ಜಾಸ್ತಿ ಆಯಿತು. ಇಲ್ಲಿವರೆಗೆ ಸಣ್ಣ ಸಣ್ಣ ಪ್ರಮಾಣದ ಕಾಡ್ಗಿಚ್ಚು ಕಾಣಿಸ್ಕೊಳ್ತಾ ಇತ್ತು. ಆದ್ರೆ ಈಗ ಆ ಕಾಡ್ಗಿಚ್ಚಿನ ಪ್ರಮಾಣ ಜಾಸ್ತಿ ಆಗಿದೆ. ಮುಂದಿನ ವರ್ಷ, ಅದರ ಮುಂದಿನ ವರ್ಷ ಅದನ್ನ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಹೀಗಾಗಿ ಜನರಲ್ಲಿ ಈಗಲೇ ಆತಂಕ ಜಾಸ್ತಿ ಆಗಿಬಿಟ್ಟಿದೆ. ಒಂದು ವೇಳೆ ಏನಂತೀರಿ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.